ಮಾಡ್ಕೋಬೇಡ, ಕಾನೂನು ಇದೆ, ಕಾನೂನು ಮುಂದೆ ಹೋಗು, ಅದನ್ನ ತಗರು ಮಾಡು. ಅದು ಬಿಟ್ಟು ಬೇರೆ ರೀತಿಯಲ್ಲಿ ಮಾತಾಡಕ್ ಹೋದ್ರೆ ತೊಂದರೆ ಆಗುತ್ತೆ.
ಕೆಲವು ರೈತರ ವಿರೋಧದ ನಡುವೆಯೂ ಸಹ ರೈತರ ಜಮೀನುಗಳಿಗೆ ದಾರಿ ಗುರುತಿಸುವಲ್ಲಿ ಸರ್ವೆ ಕಾರ್ಯ ಅಂಕಾಲಮಡುಗು ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಅಂಕಾಲಮಡುಗು ಗ್ರಾಮದಲ್ಲಿ ಸರ್ವೆ ನಂಬರ್ 99ರಲ್ಲಿ ಸರ್ಕಾರಿ ಜಮೀನಿನಲ್ಲಿ ರೈತರ ಹೊಲಗಳಿಗೆ ದಾರಿ ಗುರುತಿಸಿಕೊಡಿ ಎಂದು ರೈತರು ಅರ್ಜಿ ಸಲ್ಲಿಸಿದ್ದು, ಅದರಂತೆ ಇಂದು ಮುಂಗಾನಹಳ್ಳಿಯ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕಿನ ಸರ್ವೆ ಇಲಾಖೆ ಅಧಿಕಾರಿಗಳು ದಾರಿ ಗುರುತಿಸಿ ಮುಂದಿನ ಪ್ರಸ್ತಾವನೆಗಾಗಿ ತಹಸೀಲ್ದಾರ್ ಅವರಿಗೆ ಕಳುಹಿಸಿಕೊಟ್ಟಿದ್ದಾರೆ ಎಂದು ಮಾಹಿತಿ ತಿಳಿದು ಬಂದಿದೆ. ಈ ವೇಳೆ ಕೆಲವರು ಸರ್ಕಾರಿ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿರುವ ರೈತರು ನಮ್ಮ ಜಮೀನಿನಲ್ಲಿ ದಾರಿ ಬಿಡುವುದಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ. ಇದರಿಂದ ಕೆಲ ಕಾಲ ಹೈಡ್ರಾಮವೇ ನಡೆಯಿತು. ಬಟ್ಲಹಳ್ಳಿ ಪೊಲೀಸರು ಮುಂದಾಗಿ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಸರ್ವೆ ಕಾರ್ಯ ಮುಂದುವರಿಯಲು ಅನುವು ಮಾಡಿಕೊಟ್ಟಿದ್ದಾರೆ.
ಬಿಡಲ್ಲ ಸರ್, ಸರ್ ನಾವು ಬಿಡಲ್ಲ, ನಾವು ಬಿಡಲ್ಲ ಅಷ್ಟೇ, ಬಿಡಲ್ಲ ಬಿಡಲ್ಲ ಸರ್.
ಸರ್ ಸರ್ ಇನ್ಸ್ಪೆಕ್ಟರ್ ಸಾಹೇಬ್ರೆ,
ಸರ್ ಒಂದು ದಯವಿಟ್ಟು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮಗೂ ಅವ್ರಿಗೂ ಅಲ್ಲಿ ಜಮೀನು ಗಲಾಟೆ ಅದ್ರ ಬದಲು ಮಾಡ್ಕೊಂಡಿದ್ದೀವಿ
ಪ್ರಾಬ್ಲಮ್ ಇದೆ ಸರ್.
ನಮಗೆ ಅದು
ನಮ್ಗೆ ಆಗಲ್ಲ. ಅವ್ರನ್ನ ನಾವು ಪಕ್ಕದಲ್ಲಿ ಇಟ್ಕೊಂಡು 24 ಗಂಟೆ ಗಲಾಟೆ ಮಾಡ್ಬೇಕು ಸರ್. ಗಲಾಟೆ ಮಾಡಿ
ಸರ್ ಸಾಹೇಬ್ರೆ
ಹೋಗ್ಲಿ ಬಿಡು ಅಂತ ಪಕ್ಕದಲ್ಲಿ ಇಟ್ಬಿಟ್ಟು ಗಲಾಟೆ ದಾರಿ ಮಾಡ್ಕೊಡ್ತಾ ಇದ್ದೀರ ಅಷ್ಟೇ ನೀವು.
మా దానికి మేము పోయాకే ఆ పొద్దు పానాలు పానాలు పోగొట్టుకొని సరి చేసుకోండి జమీన్లో.
ಕಂಚಾದಲ್ಲಿ ಇದು ಆಫ್ ಮಾಡ್ರ ಕೇಸ್ಗಳೆಲ್ಲ ಇದೆ ಸರ್. ನಾವು ಅಷ್ಟು ರಾಮಾಯಣಗಳು ಬಿದ್ದು ನಾವು ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬಂದಿರೋದು. ಇವಾಗ ತಿರ್ಗಾ ತಗೊಂಡ್ಬಂದು ಅದೇ ರಾಮಾಯಣಗಳು ಇಡ್ತಾ ಇದೀರ ಇಲ್ಲಿ ಅವ್ರ ಪಕ್ಕದಲ್ಲಿ ಇಟ್ಬಿಟ್ಟು.
జమీన్లో ఎంత ఉద్దేశం ఉండాలో చూసుకో.
ಸರ್ ನೀವು ಸರ್ ಸುಮ್ಮನೆ ಒಂದು ಮೆಜರ್ಮೆಂಟ್
ತಹಸೀಲ್ದಾರ್ ಫೋನ್ చేసి చెప్పినాడు, ಮೊದಲು ನೋಟಿಸ್ ಸರ್ವ್ ಮಾಡೋರ್ಗೆ ಮಾಡ್ತಾ ಇದ್ದಾರೆ ಸರ್ అంటే ಮೊದಲ ನೋಟಿಸ್ ಸರ್ವ್ ಮಾಡೋರ್ಗೆ ಅಂತ
ಅಲ್ಲ, ಆ ಕಡೆ
ಮಾಡ್ಕೋಬೇಡ, ಕಾನೂನು ಇದೆ, ಕಾನೂನು ಮುಂದೆ ಹೋಗು, ಅದನ್ನ ತಗರು ಮಾಡು. ಅದು ಬಿಟ್ಟು ಬೇರೆ ರೀತಿಯಲ್ಲಿ ಮಾತಾಡಕ್ ಹೋದ್ರೆ ತೊಂದರೆ ಆಗುತ್ತೆ.
నేను ఈ పొద్దు విషయం తీసుకుని
ಇప్పుడే
నేను మాత్రమే
నా మాట వింటావా?
ಇವಾಗ గొలుసులేండి.
నా మాట వింటావా? నా మాట వింటావా? ఇది సర్వే తహసీల్దార్
ಇಡ್ಸೆ ಏ ತಹಸೀಲ್ದಾರ್ ಮೇಲಧಿಕಾರಿಗಳಿಗೆ ಹೋಗ್ಬಿಟ್ಟು ಮಾತಾಡ್ಸಿ. ನೀನ್ ಅಡ್ಡಿಪಡಿಸ್ಬೇಡ, ನೀನ್ ಮೇಲಧಿಕಾರಿಗಳಿದ್ದಾರೆ, ಅವ್ರು ನೀನ್ ಕುಂತ್ಕೊಡ್ತೀಯ ನೀನು. ಏ ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಬಾರಪ್ಪ, ಏ, ಬಾರಲ್ಲ. ಹೇಳೋದ್ ಕೇಳ ನೀನು. ಇನ್ನು ಹೆಂಗ್ ಹೆಂಗಿದ್ಯಾ, ಹೆಂಗ್ ಸ್ಟಾರ್ ಇದೆಯಾ? ಬಾರಪ್ಪ ಇಲ್ಲ, ಒಂದ್ ನಿಮಿಷ ಬಾರೋ. ಏ, ಬಾರಲ್ಲ. ಏನ್ ಹೇಳಕ್ ಗೊತ್ತಲ್ಲ? ಇಲ್ಲ, ಮಾತಾಡೋದು.
ಸರ್, ನಾನು ಹೋದ್ರಿ.
ನೀನು ಕನ್ನಡ, ನೀನು ನೀನ್ ಯಾರು?
Aslam Pasha, MMTV news, Chintamani.